ಹೆಣ್ಮಕ್ಳ ಹೆಣ್ಮಕ್ಳ ನಿಮಗೆಲ್ಲ ಚಂದ ಚಂದದ ಬಟ್ಟೆಗಳನ್ನು ತೊಡಿಸಿ ಚಂದ ಚಂದವಾದ ಫೋಟೋಗಳನ್ನು ಜನರೇಟ್ ಮಾಡಿ ಕೊಡೋದಕ್ಕೆ ಗೊತ್ತಿರುವಂತಹ ಎ ಐ ಆಧಾರಿತ ಅಪ್ಲಿಕೇಶನ್ಸ್ಗಳಿಗೆ ನಿಮ್ಮ ನಿಮ್ಮ ಮೈ ಮೇಲೆ ಬಟ್ಟೆ ಇಲ್ಲದಲೇನು ಫೋಟೋವನ್ನು ಜನರೇಟ್ ಮಾಡೋದಕ್ಕೆ ಗೊತ್ತಿರುತ್ತೆ ಅನ್ನೋದು ನಿಮಗೆಲ್ಲ ಗೊತ್ತಿಲ್ವಾ? ನಾನಿವತ್ತು ಹೇಳುವಂತಹ ಕೆಲವೊಂದಷ್ಟು ವಿಷಯಗಳನ್ನು ಈ ಸೂಕ್ಷ್ಮ ಮನಸ್ಸನ್ನು ಹೊಂದಿರುವಂತಹ ಹೆಣ್ಣು ಮಕ್ಕಳಿಗೆ ಸಾಧ್ಯವಾದಷ್ಟು ತಿಳಿಸುವಂತಹ ಪ್ರಯತ್ನವನ್ನು ಮಾಡಿ. ಹೌದು, ಈ ಎ ಐ ಆಧಾರಿತ ಅಪ್ಲಿಕೇಶನ್ಸ್ಗಳಿಗೆ ಬಟ್ಟೆನ ತೋಡಿಸೋದಕ್ಕೂ ಗೊತ್ತಿರುತ್ತೆ, ಬಟ್ಟೆನ ಕಳ್ಚಾಕೋದಕ್ಕೂ ಗೊತ್ತಿರುತ್ತೆ. ಇದನ್ನೆಲ್ಲ ಅರಿಯದಂತಹ ಈ ನಮ್ಮಲ್ಲಿರುವಂತಹ ಹೆಣ್ಣು ಮಕ್ಕಳು ಸಿಕ್ಕ ಸಿಕ್ಕಂತಹ ಥರ್ಡ್ ಪಾರ್ಟಿ ಅಪ್ಲಿಕೇಶನ್ಸ್ಗಳನ್ನೆಲ್ಲ ಬಳಕೆಯನ್ನು ಮಾಡಿಕೊಂಡು, ಥರ್ಡ್ ಪಾರ್ಟಿ ಟೂಲ್ಸ್ಗಳನ್ನೆಲ್ಲ ಬಳಕೆಯನ್ನು ಮಾಡಿಕೊಂಡು, ತಮ್ಮ ಫೋಟೋಗಳನ್ನು ಅಪ್ಲೋಡ್ ಮಾಡಿಕೊಂಡು, ಫೋಟೋಗಳನ್ನು ಕಲರ್ ಕಲರ್ ಚೆನ್ನಾಗಿರುವಂತಹ ಚಂದ ಚಂದವಾದ ಫೋಟೋಗಳನ್ನು ಜನರೇಟ್ ಮಾಡಿಕೊಂಡು, ಆ ಜನರೇಟ್ ಮಾಡಿರುವಂತಹ ಫೋಟೋಗಳನ್ನೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿಕೊಂಡು ತುಂಬ ತುಂಬ ಖುಷಿ ಪಡ್ತಾ ಇದ್ದಾವೆ, ತುಂಬ ತುಂಬ ಸಂತೋಷವನ್ನು ಪಡ್ತಾ ಇದ್ದಾವೆ. ಒಂದು ಮಾತನ್ನು ತಿಳ್ಕೊಳ್ಳಿ, ಈ ರೀತಿಯಾಗಿ ಯಾರೆಲ್ಲ ಫೋಟೋಗಳನ್ನು ಜನರೇಟ್ ಮಾಡ್ಕೊಳ್ತಾ ಇದ್ದೀರಾ ಥರ್ಡ್ ಪಾರ್ಟಿ ಅಪ್ಲಿಕೇಶನ್ಸ್ಗಳನ್ನು, ಟೂಲ್ಸ್ಗಳನ್ನೆಲ್ಲ ಬಳಕೆಯನ್ನು ಮಾಡಿಕೊಂಡು, ಇವತ್ತಿನ ನಿಮ್ಮ ಈ ಖುಷಿನೇ, ಇವತ್ತಿನ ನಿಮ್ಮ ಈ ಸಂತೋಷನೇ ಮುಂದೊಂದು ದಿನ ದುಃಖವಾಗಿ ಪರಿವರ್ತನೆಯಾಗ್ಬೋದು. ನೀವೆಲ್ಲ ಅಪ್ಲೋಡ್ ಮಾಡ್ತಿರುವಂತಹ ಫೋಟೋಗಳು ಎಲ್ಲಿ ಸ್ಟೋರ್ ಆಗ್ತಾ ಇದ್ದಾವೋ ಯಾವನೂ ಗೊತ್ತು, ಆ ಫೋಟೋಗಳನ್ನು ಯಾವನ್ ನೋಡ್ತಾ ಇದ್ದಾನೋ, ಅದನ್ನ ಯಾವ ರೀತಿಯಾಗಿ ಬಳಕೆಯನ್ನ ಮಾಡ್ಕೊಳ್ತಾ ಇದ್ದಾನೋ, ಇನ್ಯಾವ ರೀತಿಯಾದಂತಹ ಉದ್ದೇಶಗಳನ್ನ ಇಟ್ಕೊಂಡಿದ್ದಾನೋ ಯಾವನಿಗೂ ಸಹ ಗೊತ್ತಿಲ್ಲ. ನೀವು ಅಪ್ಲೋಡ್ ಮಾಡಿರುವಂತಹ ಫೋಟೋಗಳು ನಿಮ್ಮ ಫೋಟೋಗಳನ್ನೇ ಮುಂದೊಂದು ದಿನ ನಿಮ್ಮ ಶತ್ರುವಿನ ಕೈಗೆ ಸಿಕ್ಕಿ ಆಯುಧವಾಗಿ ಪರಿವರ್ತನೆ ಆಗ್ಬೋದು. ನಿಮ್ಮ ಫೋಟೋಗಳನ್ನೇ ನಿಮ್ಮ ಶತ್ರುಗಳ ಕೈಗೆ ಸಿಕ್ಕಿ ನಿಮ್ಮ ವಿರುದ್ಧವಾಗಿ ಆಯುಧವಾಗಿ ಬಳಕೆಯಾಗ್ಬೋದು. ಅಲ್ಲಿ ಯಾವನೋ ಒಬ್ಬ ನಿಮ್ಗಾಗ್ದಿರೋಂಥವನು ಅಥವಾ ನಿಮ್ಮ ವಿರೋಧಿ, ನಿಮ್ಮನ್ನು ತುಂಬ ತುಂಬ ದ್ವೇಷವನ್ನು ಮಾಡೋವನು, ನಿಮ್ಮ ಎಕ್ಸೆ ಅಂತಾನೆ ತಿಳ್ಕೊಳ್ಳಿ ಅಥವಾ ನಿಮ್ಮ ಹಸ್ಬೆಂಡ್ ಅಂತಾನೆ ತಿಳ್ಕೊಳ್ಳಿ, ಎಲ್ಲೋ ಕೂತ್ಕೊಂಡು ನಿಮ್ಮ ಫೋಟೋಗಳನ್ನು ಬಳಕೆಯನ್ನು ಮಾಡಿಕೊಂಡು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿಯನ್ನು ಬಳಕೆಯನ್ನು ಮಾಡಿ ಕೆಟ್ಟದಾಗಿ ವಿಡಿಯೋನ ಜನರೇಟ್ ಮಾಡ್ದ, ಕೆಟ್ಟದಾಗಿ ಫೋಟೋನ ಜನರೇಟ್ ಮಾಡ್ದ, ಆ ಜನರೇಟ್ ಮಾಡಿರುವಂತಹ ವಿಡಿಯೋಗಳನ್ನು ಫೋಟೋಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಡ್ತಾನೆ. ಅವಾಗ ಏನು ಮಾಡ್ತೀರಾ? ಹ್ಞೂ ಏನು ಮಾಡೋದಕ್ಕೆ ಸಾಧ್ಯವಾಗುತ್ತೆ? ಆ ಸೋಷಿಯಲ್ ಮೀಡಿಯಾದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಟ್ಟಿರುವಂತಹ ವಿಡಿಯೋಗಳನ್ನಾಗಿರ್ಬೋದು ಅಥವಾ ಫೋಟೋಗಳನ್ನಾಗಿರ್ಬೋದು, ನಿಮ್ಮ ತಂದೆ ನೋಡಿದ್ರು, ತಾಯಿ ನೋಡಿದ್ರು, ನಿಮ್ಮ ಅಣ್ಣ ತಮ್ಮದಿರು ನೋಡಿದ್ರು, ಅಥವಾ ನಿಮ್ಮ ಇನ್ನೊಬ್ಬ ಎಕ್ಸ್ ನೋಡ್ದ, ನಿಮ್ಮ ಫಿಯಾನ್ಸಿ ನೋಡ್ದ, ಅಥವಾ ಮದುವೆ ಆಗಿರೋಂಥವ್ರು ಯಾರಾದ್ರೂ ಇದ್ರೆ ನಿಮ್ಮ ಹಸ್ಬೆಂಡೇ ನೋಡಿದ್ರು, ಅವಾಗ ಏನು ಮಾಡ್ತೀರಾ? ಏನು ಮಾಡೋದಕ್ಕೆ ಸಾಧ್ಯವಾಗುತ್ತೆ? ಓ, ಸೈಬರ್ ಕ್ರೈಮ್ಗೆ ಕಂಪ್ಲೇಂಟ್ ಕೊಡ್ತೀರಾ? ಹ್ಞೂ ಸೈಬರ್ ಕ್ರೈಮ್ಗೆ ನೀವು ರಮ್ಯಾ ಅಲ್ವೇ? ರಮ್ಯಾ ಆಗಿದ್ರೆ ವಿತಿನ್ ಟ್ವೆಂಟಿ ಫೋರ್ ಅವರ್ಸಲ್ಲಿ ಅದನ್ನು ಫೋಟೋ ಜನ್ರೇಟ್ ಮಾಡಿದ್ಯಾರು, ಎಲ್ಲಿಂದ ಅಪ್ಲೋಡ್ ಆಯಿತು, I P ಅಡ್ರೆಸ್ನೆಲ್ಲ ಟ್ರ್ಯಾಕ್ ಮಾಡಿಕೊಂಡು ಅವ್ರನ್ನ ಹುಡಿಕೊಂಡು ಹೋಗಿ ಎತ್ತಾಕೊಂಡ್ಬರ್ತಾರೆ. ನೀವು ರಮ್ಯಾ ಅಲ್ವಲ್ಲ, ನೀವು ಸೈಬರ್ ಕ್ರೈಮ್ಗೆ ಹೋಗಿ ಕಂಪ್ಲೇಂಟ್ ಕೊಡೋದಕ್ಕೆ ಹೋದ್ರೂ ಅಯ್ಯೋ ಹೋಗ್ರಿ, ಈ ರೀತಿಯಾಗಿ ಡೈಲಿ ಹತ್ತರಿಂದ ಇಪ್ಪತ್ತು ಸಾವಿರ ಕಂಪ್ಲೇಂಟ್ ಬರ್ತವೆ ಅಂತ ಹೇಳ್ತಾರೆ. ನಿನ್ನ ನಿನ್ನ ಹುಷಾರಲ್ಲಿ ನೀನು ಇರಮ್ಮ, ನೀನು ಯಾಕಮ್ಮ ಎಲ್ಲ ಫೋಟೋಗಳನ್ನೆಲ್ಲ ಸೋಷಿಯಲ್ ಮೀಡಿಯಾ ಬಳಕೆಯನ್ನು ಮಾಡ್ತೀಯ ಅಂತ ನಿಮಗೆ ಬುದ್ಧಿವಾದ ಹೇಳ್ತಾರೆ.
ಸೈಬರ್ ಕ್ರೈಮ್ದು ಕಂಪ್ಲೇಂಟ್ಗಳು ಅನ್ನೋದು ಸಿಕ್ಕಾಪಟ್ಟೆ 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 ಬರ್ತಾ ಇರ್ತವೆ. ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ವಲ್ಲ? ಅಥವಾ ಇನ್ಯಾರೋ ಒಬ್ಬ ಬೇರೆ ಯಾವುದೋ ದೇಶದಲ್ಲಿ ಕೂತ್ಕೊಂಡು ಜನರೇಟ್ ಮಾಡ್ದ ವಿಡಿಯೋಗಳನ್ನ, ಅವಾಗ ಏನು ಮಾಡ್ತೀರಾ? ಏನು ಮಾಡೋದಕ್ಕೆ ಸಾಧ್ಯವಾಗುತ್ತೆ? I P ಅಡ್ರೆಸ್ನ ಚೇಂಜ್ ಮಾಡಿ ವಿಡಿಯೋಗಳನ್ನ ಫೋಟೋಗಳನ್ನ ಅಪ್ಲೋಡ್ ಮಾಡ್ತಿರ್ತಾನೆ, ಅವಾಗ ಏನು ಮಾಡ್ತೀರಾ? ಏನು ಮಾಡೋದಕ್ಕೆ ಸಾಧ್ಯವೇ ಆಗೋದಿಲ್ಲ. ಒಂದನ್ನು ಸರಿಯಾಗಿ ಅರ್ಥವನ್ನು ಮಾಡ್ಕೊಳ್ಳಿ. ಯಾವಾಗ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಅನ್ನೋದು ನಮ್ಮ ಭಾವನೆಗಳನ್ನು, ಅಂದರೆ ನಮ್ಮ ಮನಸ್ಸನ್ನು, ನಮ್ಮ ಬೇಡಿಕೆಗಳನ್ನು, ನಮ್ಗೆ ಏನು ಬೇಕು ಏನು ಬೇಡ, ಒಟ್ಟಿನಲ್ಲಿ ಮನುಷ್ಯರ ಹಾಗೆ ಯಾವಾಗ ವರ್ತಿಸೋದಕ್ಕೆ ಪ್ರಾರಂಭವನ್ನು ಮಾಡ್ತೋ ಆಗ್ಲೇ ನಾವೆಲ್ಲ ಅರ್ಥವನ್ನು ಮಾಡ್ಕೊಳ್ಬೇಕಾಗಿತ್ತು ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಅನ್ನುವಂಥದ್ದು ಎಷ್ಟು ಭಯಂಕರವಾಗಿರುತ್ತೆ ಅಂತ. ಈಗಲೇ ಇಷ್ಟೊಂದು ಭಯಂಕರವಾಗಿದೆ, ಇನ್ನು ಫ್ಯೂಚರ್ನಲ್ಲಿ ಅಪ್ಡೇಟ್ ಆಗ್ತಾ ಆಗ್ತಾ ಅಪ್ಗ್ರೇಡ್ ಆಗ್ತಾ ಆಗ್ತಾ ಮುಂದೆ ಇನ್ನೆಷ್ಟು ಭಯಂಕರವಾಗಿರ್ಬೋದು, ಇನ್ನು ಏನೇನೆಲ್ಲ ಮಾಡ್ಬೋದು. ಒಮ್ಮೆ ಎಲ್ಲರೂ ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥವನ್ನ ಮಾಡ್ಕೊಳ್ಳಿ. ಹಾಗೆ ನಿಮಗೆಲ್ಲ ಹೇಳುವಂತಹದ್ದು ಹೆಣ್ಣು ಮಕ್ಕಳಿಗೆ ನಾನು ಹೇಳೋದು, ಹುಡುಗರ್ದು ಬಿಟ್ಟಾಕಿ ಅಯ್ಯೋ ಅವರೇ ಅಪ್ಲೋಡ್ ಮಾಡಿಬಿಡ್ತಾರೆ ಸಿಕ್ಕ ಸಿಕ್ಕಂತಹ ವಿಡಿಯೋಗಳನ್ನ, ತಲೆನೇ ಕೆಡಿಸ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಎಂತೆಂಥ ವಿಡಿಯೋಗಳು ನಾವು ಗಂಡು ಮಕ್ಳದೆಲ್ಲ ನೋಡ್ಬಿಟ್ಟಿದ್ದೀವಿ. ಈ ಸೋಷಿಯಲ್ ಮೀಡಿಯಾ ಅನ್ನುವಂತಹದ್ದು ಕೇವಲ ಎರಡು ಕಣ್ಣುಗಳ ಇದ್ದ ಹಾಗಲ್ಲ. ನಾವು ನೀವೇನು ನೋಡ್ತಾ ಇದೀವಿ ಇಷ್ಟು ಮಾತ್ರ ಅಲ್ಲ ಸೋಷಿಯಲ್ ಮೀಡಿಯಾ ಅನ್ನೋದು. ಸೋಷಿಯಲ್ ಮೀಡಿಯಾ ಅನ್ನುವಂತಹದ್ದು ಮೂರನೇ ಕಣ್ಣಿದ್ದ ಹಾಗೆ, ಎಲ್ಲೋ ಕೂತ್ಕೊಂಡು ಯಾವನೋ ಏನು ಉದ್ದೇಶವನ್ನ ಇಟ್ಕೊಂಡು ನಮ್ಮ ಫೋಟೋಗಳನ್ನ ನೋಡ್ತಾ ಇರ್ತಾನೋ, ಅದನ್ನ ಸೇವ್ ಮಾಡಿ ಇಟ್ಕೊಳ್ತಿರ್ತಾನೋ, ಅಥವಾ ನಮ್ಮ ವಿಡಿಯೋಗಳನ್ನ ಯಾವ ಉದ್ದೇಶಕ್ಕಾಗಿ ಸೇವ್ ಮಾಡಿ ಇಟ್ಕೊಳ್ತಿರ್ತಾನೋ ಯಾರಿಗೂ ಗೊತ್ತು. ನಾಳೆ ಒಂದು ದಿನ ಅವನ ಮನಸ್ಥಿತಿಗೆ ಅನುಗುಣವಾಗಿ ಯಾವ ರೀತಿಯಾಗಾದ್ರೂ ಬಳಕೆಯನ್ನ ಮಾಡ್ಕೊಳ್ಬೋದು. ಅದರಲ್ಲೂ ಹೆಣ್ಣು ಮಕ್ಕಳು ಫೋಟೋಗಳು, ವಿಡಿಯೋಗಳು ತುಂಬ ತುಂಬ ಎಚ್ಚರಿಕೆಯಿಂದ ಇರಿ. ಹಾಗೆ ಹೆಣ್ಣು ಮಕ್ಕಳಿಗೆ ನಾನು ಹೇಳುವಂತಹದ್ದು ಒಂದು ಮಾತು, ನಾನು ಸೋಷಿಯಲ್ ಮೀಡಿಯಾ ಮುಖಾಂತರವಾಗಿ ತಿಳಿಸ್ತಾ ಇದ್ದೀನಿ. ಈ ಸೊಸೈಟಿಯನ್ನ ಎದುರಿಸುವಂತಹ ತಾಕತ್ತು ಧೈರ್ಯ ಇದ್ರೆ ಮಾತ್ರ ಸೋಷಿಯಲ್ ಮೀಡಿಯಾಗೆ ಬನ್ನಿ. ಇಲ್ಲ ಅಂದ್ರೆ ದಯಮಾಡಿ ಸೊಸೈಟಿನ ಎದುರಿಸುವಂತಹ ಧೈರ್ಯ ತಾಕತ್ತಿಲ್ಲ, ನಾನು ಸಾಫ್ಟ್ ಆಗಿದ್ದೀನಿ ಅಂದ್ರೆ ನಂದು ಮುಗ್ಧವಾದಂತಹ ಮನಸ್ಸು, ಸೂಕ್ಷ್ಮವಾದಂತಹ ಮನಸ್ಸು ನಂದು, ಈ ರೀತಿಯಾಗಿರುವಂತಹ ಹೆಣ್ಣು ಮಕ್ಕಳೆಲ್ಲ ದಯಮಾಡಿ ದಯಮಾಡಿ ಸೋಷಿಯಲ್ ಮೀಡಿಯಾವನ್ನ ಎಷ್ಟು ಬಳಕೆಯನ್ನ ಮಾಡ್ಕೊಳ್ಬೇಕು, ಯಾವ ಉದ್ದೇಶಕ್ಕೆ ಮಾಡ್ಕೊಳ್ಬೇಕು, ಯಾವ ರೀತಿಯಾಗಿ ಬಳಕೆಯನ್ನ ಮಾಡ್ಕೊಳ್ಬೇಕು ಅಷ್ಟು ಮಾತ್ರ ಬಳಕೆಯನ್ನ ಮಾಡ್ಕೊಳ್ಳಿ. ಅತಿ ಹೆಚ್ಚಾಗಿ ಅತಿ ಹೆಚ್ಚಾಗಿ ಸೂಕ್ಷ್ಮ ಮನಸ್ಸನ್ನ ಇಟ್ಟುಕೊಂಡಿರುವಂತಹ ಹೆಣ್ಮಕ್ಳು ದಯಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಇರೋದಕ್ಕೆ ಹೋಗ್ಬೇಡಿ. ಹಾಗೇನೆ ನಿಮ್ಮ ನಿಮ್ಮ ಪರ್ಸನಲ್ ವಿಚಾರಗಳನ್ನ ದಯಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡೋದನ್ನ ಕಡಿಮೆಯನ್ನ ಮಾಡಿ. ನಿಮ್ಮ ವಿಷಯಗಳನ್ನ, ನಿಮ್ಮ ಪರ್ಸನಲ್ ವಿಚಾರಗಳನ್ನ ತೆಗೆದುಕೊಂಡು ನಿಮ್ಮ ವಿರೋಧಿಗಳು ಅವುಗಳನ್ನೇ ಅಸ್ತ್ರವನ್ನಾಗಿ ಬಳಕೆಯನ್ನ ಮಾಡ್ಕೊಂಡ್ಬಿಡ್ತಾರೆ. ಹಾಗೇನೆ ಇನ್ನೊಂದು ಕೊನೆಯದಾದಂತಹ ಮಾತು, ಥರ್ಡ್ ಪಾರ್ಟಿ ಅಪ್ಲಿಕೇಶನ್ಸ್ಗಳನ್ನು ಇನ್ಸ್ಟಾಲ್ ಮಾಡ್ಕೊಳ್ಬೇಕಾದ್ರೆ ಒಂದು ಸ್ವಲ್ಪ ಎಚ್ಚರಿಕೆಯಿಂದ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಯಾರೋ ವಾಟ್ಸಪ್ಪಲ್ಲಿ ಒಂದು ಲಿಂಕ್ ಕಳಿಸ್ತಾ ಅಥವಾ ಎಲ್ಲೋ ಒಂದು ಕಡೆ ಲಿಂಕ್ ಸಿಕ್ತು, ಕ್ರೋಮ್ಗೆ ಹೋಗ್ಬಿಟ್ಟು ಡೌನ್ಲೋಡ್ ಮಾಡ್ಕೊಂಡ್ಬಿಡ್ತೀವಿ, ಈ ರೀತಿಯಾಗೆಲ್ಲ ಸಿಕ್ಕ ಸಿಕ್ಕ ಕಡೆ ಡೌನ್ಲೋಡ್ ಮಾಡಿಕೊಂಡು ನೀವೆಲ್ಲ ನೋಡಿದ್ದೀರಾ ಫೇಸ್ ಆ್ಯಪ್ಗಳಂತೆ ಫೇಸ್ನ ಜನ್ರೇಟ್ ಮಾಡೋದು. ಯಾರೋ ಬಾಲಿವುಡ್ ಹೀರೋ ಜೊತೆಗೋನೋ ಇಲ್ಲ ರಶ್ಮಿಕಾ ಮಂದಣ್ಣನ ಜೊತೆ ಇವನು ಯಾವನೋ ಇರೋಂಗೋ, ಅಲ್ಲಿ ಯಾರ ಜೊತೆನೋ ಇರೋಂಗೋ, ಈ ರೀತಿಯಾಗೆಲ್ಲ ಮಾಡ್ತಾರೆ. ಅದನ್ನ ಯಾವ್ದಾದ್ರು ವೆಬ್ಸೈಟ್ಗೆಲ್ಲ ಕ್ರಿಯೇಟ್ ಮಾಡಿ ಅಲ್ಲೇನೋ ಒಂದು ಮಾಡಿ ಅಧ್ವಾನ ಮಾಡ್ಕೊಂಡು ಜೀವನ ಹಾಳು ಮಾಡ್ಕೊಂಡ್ಬಿಡ್ತಾರೆ. ಇಂತಹ ಟೆಕ್ನಾಲಜಿ ಬಗ್ಗೆ ಒಂದು ಸ್ವಲ್ಪ ಎಚ್ಚರಿಕೆಯಿಂದ ಇರಿ ಅಂತ ನಿಮ್ಮೆಲ್ಲರಲ್ಲೂ ಹೇಳುತ್ತಾ ಆ ಕೃಷ್ಣ ನಿಮ್ಮೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.